ಈಗಿನ ಆಧುನಿಕ ಕಾಲದಲ್ಲಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದು ತುಂಬಾನೇ ಕಷ್ಟ. ಉತ್ತಮವಾದ ಪೌಷ್ಟಿಕಾಂಶ ಭರಿತ ಆಹಾರ ಪದಾರ್ಥಗಳು ಸಿಗುವುದು ಕೂಡ ತುಂಬಾನೇ ಕಷ್ಟ ಅಂತ ಹೇಳಬಹುದು. ಆದ್ದರಿಂದ ನಾವು ಹೆಚ್ಚು ಹಣ್ಣು, ತರಕಾರಿಗಳು ಮತ್ತು ಸೊಪ್ಪನ್ನ ತಿಂತೀವಿ. ವೈದ್ಯರು ಸಹ ಹೇಳ್ತಾರೆ, ಹಣ್ಣು, ತರಕಾರಿ, ಸೊಪ್ಪುಗಳನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ಪೌಷ್ಟಿಕಾಂಶಗಳು ದೊರೆಯುತ್ತವೆ ಅಂತ. ಇನ್ನು ಸೊಪ್ಪುಗಳ ವಿಚಾರಕ್ಕೆ ಬರುವುದಾದ್ರೆ, ಸೊಪ್ಪುಗಳಲ್ಲಿ ಅನೇಕ ರೀತಿಯ ಸೊಪ್ಪುಗಳು ಸಿಗುತ್ತೆ. ಎಲ್ಲ ಸೊಪ್ಪುಗಳಲ್ಲೂ ಒಂದಲ್ಲ ಒಂದು ರೀತಿಯ ಆರೋಗ್ಯಕ್ಕೆ ಉಪಯೋಗವಾಗುವಂತಹ ಅಂಶಗಳು ಇದ್ದೇ ಇರುತ್ತವೆ. ಉತ್ತಮ ಆರೋಗ್ಯಕ್ಕಾಗಿ ಹೆಚ್ಚು ಸೊಪ್ಪುಗಳನ್ನ ತಿನ್ನಬೇಕು. ಆ ಸೊಪ್ಪುಗಳಲ್ಲಿ ಬಸಳೆ ಸೊಪ್ಪು ಕೂಡ ಒಂದು. ಇನ್ನು ನಾವು ಸೊಪ್ಪು ತರಕಾರಿಗಳನ್ನ ಹೆಚ್ಚಾಗಿ ಬಳಸಿದ್ರೆ ನಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಎಂಬುದನ್ನ ಗಾಢವಾಗಿ ನಂಬಿದ್ದೇವೆ. ಅವುಗಳಲ್ಲಿ ಹಲವಾರು ಪೋಷಕಾಂಶಗಳು ಅಧಿಕ ಪ್ರಮಾಣದಲ್ಲಿರುತ್ತವೆ. ಸೊಪ್ಪುಗಳನ್ನ ತೆಗೆದುಕೊಂಡ್ರೆ ಪ್ರತಿಯೊಂದು ರೀತಿಯಲ್ಲೂ ಸೊಪ್ಪುಗಳು ಸಹ ಒಂದಲ್ಲ ಒಂದು ರೀತಿಯ ಆರೋಗ್ಯವನ್ನ ದೇಹಕ್ಕೆ ಒದಗಿಸ್ತವೆ. ಬಸಳೆ ಸೊಪ್ಪು ನಮ್ಮ ದೇಹಕ್ಕಷ್ಟೇ ಬೇಕಾದ ಪೋಷಕಾಂಶಗಳನ್ನು ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಸೊಪ್ಪಿನಲ್ಲಿ ಅತಿ ಹೆಚ್ಚಿನ ಪೋಷಕಾಂಶಗಳಿರುತ್ತವೆ. ಎ, ಬಿ ಜೀವಸತ್ವಗಳು, ಕಬ್ಬಿಣ, ಪೊಟ್ಯಾಷಿಯಂ ಅತ್ಯಧಿಕ ಪ್ರಮಾಣದಲ್ಲಿದೆ. ಆರೋಗ್ಯದ ದೃಷ್ಟಿಯಿಂದ ಈ ಸೊಪ್ಪನ್ನ ಅಡಿಗೆಯಲ್ಲಿ ವಾರಕ್ಕೆ 4-5 ದಿನಗಳಾದ್ರೂ ಉಪಯೋಗಿಸೋದು ಉತ್ತಮ ಅಂತ ಹೇಳ್ತಾರೆ. ಇನ್ನು ಬಸಳೆ ಸೊಪ್ಪನ್ನ ಹೆಚ್ಚಾಗಿ ಬಳಸೋದು ಕನ್ನಡಿಗರು. ಬಸಳೆ ಸೊಪ್ಪು ತುಂಬಾ ತಂಪು ಅನ್ನುವ ವಿಷಯಕ್ಕೆ ನಿಮಗೆ ತಿಳಿದಿರಲಿ, ಇನ್ನು ಅನೇಕ ಸಹಕಾರಿ ಗುಣಗಳನ್ನ ಇದು ಹೊಂದಿದೆ. ಬಸಳೆ ಸೊಪ್ಪಿನಲ್ಲಿ ಕಡಿಮೆ ಕ್ಯಾಲರಿ ಹೊಂದಿರುವ ಪದಾರ್ಥ ಜೊತೆಯಲ್ಲಿ ಹೆಚ್ಚಿನ ಪ್ರಮಾಣದ ಪೋಷಕಾಂಶ ಹೊಂದಿದೆ. ಇದು ಖನಿಜ ಪದಾರ್ಥಗಳನ್ನ ಕೂಡ ಒಳಗೊಂಡಿದೆ. ಇದು ಹೆಚ್ಚು ನಾರಿನಾಂಶ ಹೊಂದಿದ್ದು ಜೀರ್ಣಕ್ರಿಯೆಗೆ ಬಹಳ ಒಳ್ಳೆಯದು. ಮಲಬದ್ಧತೆ, ಅಜೀರ್ಣವನ್ನ ಕಡಿಮೆ ಮಾಡುತ್ತದೆ. ಬಸಳೆ ಸೊಪ್ಪಿನ ಸೇವನೆ ಗರ್ಭಿಣಿ ಸ್ತ್ರೀಯರಿಗೆ ಬಹಳ ಒಳ್ಳೆಯದು. ಕಾರಣ ಕ್ಯಾಲ್ಸಿಯಂ ಹಾಗೂ ಕಬ್ಬಿಣಾಂಶವನ್ನು ಹೇರಳವಾಗಿ ಈ ಸೊಪ್ಪಿನಲ್ಲಿ ಕಾಣಬಹುದು. ಆದ್ದರಿಂದ ವೈದ್ಯರು ಮತ್ತು ಮನೆಯ ಹಿರಿಯರು ಗರ್ಭಿಣಿಯರಿಗೆ ಈ ಸೊಪ್ಪನ್ನ ತಿನ್ನಲು ಹೇಳ್ತಾ ಇರ್ತಾರೆ. ಬಸಳೆ ಸೊಪ್ಪು ಅಧಿಕ ಪ್ರಮಾಣದಲ್ಲಿ ಬಿ ಕಾಂಪ್ಲೆಕ್ಸ್ ಹೊಂದಿದ್ದು ಮುಖ್ಯವಾಗಿ folate, vitamin B6, riboflavin ಇವುಗಳನ್ನ ಒಳಗೊಂಡಿದೆ. ಇದು ನರಮಂಡಲದ ಆರೋಗ್ಯಕ್ಕೆ ಹೆಚ್ಚಾಗಿ ಕಾಡುವ ಮಲಬದ್ಧತೆಯ ನಿವಾರಣೆಗೆ ಸಹಕಾರಿ. ಬಸಳೆ ದೇಹದ ಮೂಳೆಗಳಿಗೂ ಹಾಗೂ ಹಲ್ಲುಗಳಿಗೂ ಬಲವನ್ನು ನೀಡುತ್ತದೆ. ಜೊತೆಯಲ್ಲಿ ರಕ್ತದ ಒತ್ತಡ ನಿಯಂತ್ರಿಸಿ ಹೃದಯದ ಆರೋಗ್ಯವನ್ನ ಸಹ ಕಾಪಾಡುತ್ತೆ. ಮುಖ್ಯವಾಗಿ ರೋಗ ನಿರೋಧಕ ಶಕ್ತಿಯನ್ನ ಇದು ಹೆಚ್ಚಿಸುತ್ತದೆ. ಇನ್ನು ಮುಖ್ಯವಾಗಿ ಕಣ್ಣಿನ ಆರೋಗ್ಯ, ಕಣ್ಣಿನ ಉರಿ ಕಡಿಮೆ ಮಾಡುವಲ್ಲಿ, ಬಾಯಲ್ಲಿ ಉಂಟಾಗುವ ಹುಣ್ಣು ಸಮಸ್ಯೆಯನ್ನು ನಿವಾರಿಸುವಲ್ಲಿ, ಮೂತ್ರನಾಳದ ಸೋಂಕನ್ನು ನಿವಾರಿಸುವಲ್ಲಿ ಬಸಳೆ ತನ್ನದೇ ಆದ ಕೊಡುಗೆ ನೀಡುತ್ತೆ. ಇನ್ನು ಪಿತ್ತ ಸಂಬಂಧಿ ಗುಳ್ಳೆಗಳಾಗಿದ್ದಲ್ಲಿ ಬಸಳೆ ಎಲೆಯನ್ನ ಜಜ್ಜಿ ಅಥವಾ ಪೇಸ್ಟ್ ಮಾಡಿಕೊಂಡು ಹಚ್ಚಿಕೊಳ್ಳೋದ್ರಿಂದ ನಿವಾರಣೆಯಾಗುತ್ತೆ. ಬಸಳೆ ಸೇವನೆಯಿಂದ ಆರೋಗ್ಯ ಸುಧಾರಿಸಿ ದೇಹದ ತೂಕ ಹೆಚ್ಚಿ ಆಹಾರ ಬೇಗ ಜೀರ್ಣವಾಗುವಂತೆ ಮಾಡಿ ತುಂಬಾ ಹಸಿವಾಗುವಂತೆ ಮಾಡುತ್ತದೆ. ಯಾವುದಕ್ಕೂ ಈ ಮನೆಮದ್ದನ್ನ ಪ್ರಯತ್ನಿಸುವ ಮೊದಲು ಸೊಪ್ಪು ಯಾವಾಗಲೂ ಆರೋಗ್ಯಕಾರಿ ಅಂತ ಹೇಳ್ತಾರೆ. ಆದ್ರೆ ಇದನ್ನು ನೀವು ಬಳಸುವಾಗ ಅತಿ ಯಾವಾಗಲೂ ವರ್ಜಯೇತ್. ಅತಿಯಾದ ಬಳಕೆ ಯಾವಾಗಲೂ ಆರೋಗ್ಯಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಹೀಗೆ ಉಪಯೋಗಿಸುವುದಕ್ಕಿಂತ ಮುಂಚೆ ನೀವು ನಿಮ್ಮ ಫ್ಯಾಮಿಲಿ ವೈದ್ಯರ ಜೊತೆ ಸಲಹೆ ಪಡೆದುಕೊಂಡು ಉಪಯೋಗಿಸಿದ್ರೆ ಉತ್ತಮವಾಗಿರುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.